ನಗರ ವ್ಯಾಪ್ತಿನಲ್ಲಿ ಮೊದಲನೇ ಸಭೆ ಆಗ್ತಾ ಇರೋದ್ರಿಂದ ಭಾಳ ಖುಷಿಯಾಗಿದೆ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೆ ಸ್ವಾಗತವನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಭೆ 2023 ಚುನಾವಣೆ ಆದ ನಂತರ ಸಾಕಷ್ಟು ವ್ಯತ್ಯಾಸಗಳಾದವು. ಚುನಾವಣೆಯಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವ್ಯತ್ಯಾಸ ಆದಮೇಲೆ ಸರ್ವೇ ಸಾಮಾನ್ಯ ಸ್ವಲ್ಪ ಗ್ಯಾಪ್ ಆಯಿತು. ಯಲಹಂಕ ಕ್ಷೇತ್ರಕ್ಕೆ ಅಧ್ಯಕ್ಷರನ್ನ ತರಬೇಕು ಅಂತ ಇದ್ದ ಸಂದರ್ಭದಲ್ಲಿ ಈ ಕೃಷ್ಣಣ್ಣವರು ನಮ್ಮ ಕ್ಷೇತ್ರದ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಈ ಕೃಷ್ಣಣ್ಣವರು ಈ ಒಂದು ತೀರ್ಮಾನನ ತಗೊಂತಾರೆ, ಯಾರು ಅಧ್ಯಕ್ಷ ಆಗಿರಬೇಕು ಅಂತೇಳಿ. ಕಳೆದ ಬಾರಿ ನಮ್ಮ ಕವಿತಾ ಮೇಡಮ್ ಅವರಾಗಿರ್ತಾರೆ, ತದನಂತರ ನಮ್ಮ ಈ ಕೃಷ್ಣ ಇವರು SP Krishnappa ಸಾಹೇಬ್ರಾಗಿರ್ತಾರೆ. ಸರಿ ಅಂತೇಳಿ ಯಾವಾಗ ನಮ್ಮ ಪಕ್ಷಕ್ಕೆ ಶಕ್ತಿ ಬಂದು ದಾಸನಪುರ ಹೋಬ್ಳಿನೇ. ದಾಸನಪುರ ಹೋಬ್ಳಿ ಯಾಕೆ ಅಂದರೆ ಮತದಾರ ಪಟ್ಟಿ ತೆಗೆದ್ರೆ ಅತಿ ಹೆಚ್ಚು ಮತಗಳನ್ನ ನಮ್ಮ ಪಕ್ಷಕ್ಕೆ ಯಾರು ಕೊಟ್ಟವ್ರು ಅಂದರೆ ಇದುವರೆಗೂ ನಮ್ಮ ಪಕ್ಷ ಉಳಿಯೋ ಕಾರಣ ಒಂದೇ ದಾಸನಪುರ ಹೋಬ್ಳಿ. ಹಾಗಾಗಿ ನಮ್ಮ ಹೋಬ್ಳಿಯವರೇ ಆಗಬೇಕು ಅಂತೇಳಿ ವೇಣುಗೋಪಾಲ್ ಅಣ್ಣವ್ರನ್ನ ಅಧ್ಯಕ್ಷರು ಮಾಡ್ತಾರೆ. ಎಲ್ಲರ ಸಮ್ಮುಖ ಏನು ಅಭಿಪ್ರಾಯಗಳನ್ನ ತಗೊಂಡು ಒಂದು ಅಧ್ಯಕ್ಷರಾಗಿ ಮಾಡ್ತಾರೆ. ಅಧ್ಯಕ್ಷರಾದ ನಂತರ ನಮ್ಮ JDS ಪಕ್ಷದ ಸಾಕಷ್ಟು ಚುನಾವಣೆಗಳು ಬರ್ತವೆ. ಚನ್ನಪಟ್ಟಣ ಚುನಾವಣೆ ಆಯಿತು. ಚನ್ನಪಟ್ಟಣ ಚುನಾವಣೆಯಲ್ಲಿ ನಿಖಿಲ್ ಅಣ್ಣವರು ಅಭ್ಯರ್ಥಿಯಾಗಿ ಬರಬೇಕಾಗಿತ್ತು. ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಬಂದು ಚನ್ನಪಟ್ಟಣದಲ್ಲೂ ಸಹ ದುಡಿದ್ರು. ಅದಾದ ನಂತರ ಏನು ರಿಸಲ್ಟ್ ಬಂತು ಅಂತ ತಮಗೆಲ್ಲ ಗೊತ್ತು. ಹೀಗಾಗಿ ಸ್ವಲ್ಪ ದಿನ ಆದಮೇಲೆ ಇಲ್ಲ ನಗರದಲ್ಲಿ ಪಕ್ಷ ಕಟ್ಟಬೇಕು, ನಾವು ಯಾವಾಗ ಚುನಾವಣೆ ಇದ್ದಾಗ ಮಾತ್ರ ಬರ್ತೀವಿ. ನಮ್ಮ ವಿಪರ್ಯಾಸ ಏನು ಅಂದರೆ ಹನುಮಂತೇಗೌಡರು ಎಲೆಕ್ಷನ್ಗೆ ನಿಂತರು, ಬರಲಿಲ್ಲ, ಕಾರ್ಯಕರ್ತರು ಅನಾಥರಾದರು. ಮತ್ತೆ ಇನ್ನೊಬ್ಬರು ಅಭ್ಯರ್ಥಿನ ಮಾಡಬೇಕು ಅಂತ ಎಲ್ಲ ಸೇರಿ ಕರ್ಕೊಂಬಂದ್ವಿ, ಮುನೇಗೌಡರನ್ನ ಅಭ್ಯರ್ಥಿಗಳಾಗಿ ಮಾಡಿದ್ವಿ. ಚುನಾವಣೆ ಆದ ನಂತರ ಅವರು ಸಹ ಯಾಕೋ ಕೈ ಜೋಡಿಸೋದು ಕಮ್ಮಿ ಆಯಿತು. ತದನಂತರ ಯಲಹಂಕ ಕ್ಷೇತ್ರದಲ್ಲಿ ಅನಾಥವಾಗಿದ್ದಂಥರಲ್ಲಿ ಈ ಕೃಷ್ಣನವ್ರು ಬಿಟ್ಟರೆ ಯಾರೂ ಸಹ ಯಾವುದೊಂದು ಸಮಸ್ಯೆಗೆ ಬಗೆಹರಿಸೋಕ್ಕೆ ಮತ್ತೊಂದಕ್ಕೆ ಯಾವ ಮುಖಂಡರು ಇನ್ಕ್ಲೂಡಿಂಗ್ ನಾನು ಸೇರಿ ಯಾರೂ ಬರ್ತಾ ಇರಲಿಲ್ಲ. ನಮ್ದೇನಿದ್ರು ಕುಮಾರಣ್ಣ ನಿಖಿಲಣ್ಣನ ಜೊತೆ ಓಡಾಡ್ಕೊಂಡು ಆರಾಮಾಗಿ ನಾನು ಇರ್ತಾ ಇದ್ದೆ. ಆದರೆ ಈ ಒಂದು ಸಭೆ ಕರೆದಿದ್ದಂಥದ್ದು ನಾನು ವೇಣುಗೋಪಾಲ್ ಅಣ್ಣವ್ರಿಗೆ ಹೇಳ್ತೀನಿ, ಭಾಳ ಸಂತೋಷ ಅಣ್ಣ. ಸಭೆ ಮೇನ್ ಉದ್ದೇಶ ಬಂದು ನಿಖಿಲ್ ಅಣ್ಣವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಜನರೊಂದಿಗೆ ಜನತಾದಳ, ಜನರೊಂದಿಗೆ ಜನತಾದಳ ಅನ್ನೋ ಕಾರ್ಯಕ್ರಮನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಸಾಕಷ್ಟು ಕ್ಷೇತ್ರಗಳಲ್ಲಿ ಈಗಾಗಲೇ 74 ಕ್ಷೇತ್ರ ಮೊದಲನೇ ಶೆಡ್ಯೂಲ್ ಮಾಡ್ಕೊಂಡಿದ್ರು. 40ರಿಂದ 45 ಕ್ಷೇತ್ರ ಈಗಾಗಲೇ ಆಗಿದೆ. ನಮ್ಮ ಕ್ಷೇತ್ರಕ್ಕೂ ಸಹ ಎರಡನೇ ಶೆಡ್ಯೂಲಲ್ಲಿ ಬೆಂಗಳೂರು ನಗರಕ್ಕೆ ಡೇಟನ್ನು ಕೊಡ್ತಾರೆ. ಆದರೆ ಕಡೆ ಸಮಯದಲ್ಲಿ ಇನ್ನೇ ನಿಖಿಲ್ ಅಣ್ಣವ್ರು ಬರ್ತಾವ್ರೆ ಅಂದಾಗ ಸಭೆ ಕರೆಯೋದು, ಜನ ಸೇರಿಸೋದು, ಇದೊಂದು ಶೋಭೆ ತರಲ್ಲ ಅಂತೇಳಿ ಮುಂಚೆನೇ ಇಲ್ಲ ನಾನು ಪಕ್ಷ ಕಟ್ಟಬೇಕು ಅಂತೇಳಿ ವೇಣುಗೋಪಾಲ್ ಅಣ್ಣವರು ಮುಂದೆ ಬಂದಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ನಿಂತ್ಕೊಬೇಕು, ಅವ್ರ ಜೊತೆ ನಿಂತ್ಕೊಂಡು ಪಕ್ಷ ಕಟ್ಟೋ ಅಂತ ಕೆಲಸ ಮಾಡೋಣ. ಆದರೆ ವೇಣುಗೋಪಾಲ್ ಅಣ್ಣವರಲ್ಲಿ ಒಂದೇ ನಾನು ಕೇಳ್ಕೊಳೋದು, ಅಣ್ಣ ಏನು ಇವತ್ತು ಪದಾಧಿಕಾರಿಗಳನ್ನ ನೇಮಕ ತಾವು ಮಾಡ್ತಾ ಇದ್ದೀರಾ, ವಾರ್ಡ್ ಅಧ್ಯಕ್ಷರುಗಳು ಮತ್ತು ವಿಂಗ್ ಅಧ್ಯಕ್ಷರುಗಳನ್ನ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಕೊಡಿ. ಜವಾಬ್ದಾರಿ ಅಂದರೆ ಏನು ದೊಡ್ಡ ಮಹಾನ್ ಕೆಲಸ ಏನಲ್ಲ, ಮೆಂಬರ್ಶಿಪ್ ಮಾಡೋ ಅಂಥದ್ದು. ಇವತ್ತು ನಾವು ಸಹ ಡಿಜಿಟಲ್ ಮಾಧ್ಯಮಕ್ಕೆ ಬಂದಿದ್ದೀವಿ, ಡಿಜಿಟಲ್ ಆಗಿ ನಾವು ಮೆಂಬರ್ಶಿಪ್ ಮಾಡೋ ಅಂಥದ್ದು ಬಂದಿದ್ದೀವಿ. ಬುಕ್ಕಲ್ಲಿ ಮಾಡೋ ಅಂಥ ಮೆಂಬರ್ಶಿಪ್ ಹೋಯ್ತು. ಏನು ಒಂದು ಸಂಖ್ಯೆ 9964002028 2028, ಆ ನಂಬರ್ಗೆ ಮಿಸ್ ಕಾಲ್ ಕೊಟ್ಟರೆ ಅದು ಹೇಗೆ ಮಾಡಬೇಕು ಅಂತ ತಾವೇ ಸಹ ನೀವು ಅಧ್ಯಕ್ಷ ಆಗಿರೋದ್ರಿಂದ ನೀವೇ ಹೇಳಿದ್ರೆ ಭಾಳ ಸಂತೋಷ. ಆ ಮೆಂಬರ್ಶಿಪ್ ಉದಾಹರಣೆಗೆ ನಾನೊಬ್ಬ ವಾರ್ಡ್ ಅಧ್ಯಕ್ಷ, ನನಗೊಂದು ಟಾರ್ಗೆಟ್ ಕೊಡಿ. ನಾವು ವೇದಿಕೆ ಮೇಲೆ ಕರೆದ ತಕ್ಷಣ ಬಂದು ಕುತ್ಕೊಳೋದಲ್ಲ, ಇಲ್ಲಿ ಪಕ್ಷದ ಸದಸ್ಯತ್ವ ಮಾಡಬೇಕು. ಇವಾಗ BJPನಲ್ಲಿ ದೇಶದಲ್ಲೇ ನಂಬರ್ 1 ಮೆಂಬರ್ಶಿಪ್ ಡ್ರೈವ್ ಮಾಡ್ಕೊಂಡವ್ರು. ನಾವು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಯಾವತ್ತೂ ಯಾರ್ದಾದ್ರೂ ಪಕ್ಷದ ಮಿತ್ರ ಪಕ್ಷದಿಂದ ತಿಳ್ಕೊಬೇಕು. ಅವರು ಮಾಡಿದ್ದಾರೆ, ಅವರು ಒಳ್ಳೇದೇ ಮಾಡಿದ್ದಾರೆ. ಮೆಂಬರ್ಶಿಪ್ ಮಾಡೋದನ್ನು ನಾವು ಸಹ ಕಲಿಬೇಕು. ಮುಂದಿನ ಸಭೆಯಲ್ಲೇ ಇವತ್ತು ಹೆಂಗಾಗ್ತದೆ ಅಂದರೆ, ಈ ಸಭೆ ಕರಿತೀರಾ, ಎಲ್ಲ ಬಂದವರೆ ಏನೋ ಒಂದು 4 ಫೋಟೋ ಹಾಕೊಂಡು ನಾವು ಪಕ್ಷದಲ್ಲಿ ಸಭೆ ಮಾಡಿದ್ದೀವಿ ಅಂತೇಳಿ ಹೊರಟೋಗ್ಬಿಟ್ರೆ ಆಗಲ್ಲ. ಪಕ್ಷ ಕಟ್ಟೋದಾದ್ರೆ ಹೇಗೆ? ಯಾಕೆ ಚುನಾವಣೆಯಲ್ಲಿ ನಮಗೆ ಬೂತ್ ಬೂತಲ್ಲಿ ಕಾರ್ಯಕರ್ತರು ಇದ್ರೂ ಸಹ ಕಷ್ಟ ಯಾಕಾಗುತ್ತೆ, ಮತಗಳು ಯಾಕೆ ಪರಿವರ್ತನೆ ಆಗಲ್ಲ ಅಂದರೆ, ಎಲೆಕ್ಷನ್ ದಿನ ಬಿಟ್ಟು ಅವ್ನು ಸತ್ನ ಬದುಕನ ಅಂತ ನೆಕ್ಸ್ಟ್ ಚುನಾವಣೆಗೆ ಅವ್ನು ನೋಡೋದು, ಅಂದವರೆಗೆ ಯಾರನ್ನೂ ನೋಡೋಕೆ ಹೋಗಲ್ಲ ನಾವು. ಇದೇ ಆಗಿರೋದು. ವಾರ್ಡ್ ಅಧ್ಯಕ್ಷರಾಗಿರ್ಬೋದು, ಬೇರೆ ಅಧ್ಯಕ್ಷರುಗಳು ಯಾರು ಪದಾಧಿಕಾರಿಗಳಿದ್ದಾರ, ಏನು ವೇದಿಕೆ ಮೇಲೆ 20 ಜನ ಇದ್ದೀವಿ ನಾವು, ಒಬ್ಬೊಬ್ರು ಒಂದೊಂದು ಸಾವಿರ ಮೆಂಬರ್ಶಿಪ್ ಮಾಡಿದ್ರು 20,000 ಆಯಿತು. ಈ ಒಂದು ಕಾರ್ಯಕ್ರಮ ನಾವು ನಿಖಿಲ್ ಅಣ್ಣವರು ಈ ಕ್ಷೇತ್ರಕ್ಕೆ ಬರೋಕ್ಕೂ ಮುಂಚೆನೇ ನಾವು ಮಾಡಿದರೆ, ನಾವು ಸಹ ಅವ್ರ ಮುಂದೆ ಏನಾದರೂ ನೆಕ್ಸ್ಟು ಏನೇ ಒಂದು ಅಧಿಕಾರ ಮತ್ತೊಂದು ಆಗಲಿ ಅವ್ರ ಮನೆಗೆ ಹತ್ರ ಹೋಗೋಕ್ಕೂ ಮುಂಚೆ ಒಂದು ಶಕ್ತಿ ಇರುತ್ತೆ ನಮಗೂ. ನಾವು ಅವ್ರು ಬಂದಾಗ ಏನು ಸಾವಿರಾರು ಜನ ಸೇರಿಸ್ತಾರೆ, BJPಯವರು ಸೇರ್ಸೋಕ್ಕಾಗಲ್ಲ, ಅಷ್ಟು ಜನ ಸೇರಿಸ್ತೀವಿ ನಾವು. ಕುಮಾರಣ್ಣ ನಿಖಿಲಣ್ಣ ಬಂದಾಗ ಅವರೇ ಗಾಬರಿ ಆಗ್ಬಿಡ್ಬೇಕು, ಏನಯ್ಯ ಇಷ್ಟು ಜನ ಬಂದ್ಬಿಟ್ರು ಅಂತ. ಲಾಸ್ಟ್ ಟೈಮ್ MLA ತಲೆ ಕರ್ಕೊಂಬಿಟ್ಟಿದ್ರು, ಯಾರಯ್ಯ ಮುನೇಗೌಡ ಏನಯ್ಯ ಜನ ಹಿಂಗೆ ಸೇರ್ತಾವ್ರೆ ಅಂತ. ಅಂದರೆ ಕಾರ್ಯಕರ್ತರು ನಮ್ಮಲ್ಲಿ ಅವರೇ ನಾಯಕರು, ನಮ್ಮ ಮಾರ್ಗದರ್ಶಕರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಮತ್ತು ನಮ್ಮ ವೈಯಕ್ತಿಕವಾಗಿ ನನ್ನ ರಾಜಕೀಯ ಗುರುಗಳು, ತಮ್ಮೆಲ್ಲರಿಗೂ ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ಏನಕ್ಕೆ JDS ಇದೆ ಅಂದರೆ ಅದು ಏಕೈಕ ವ್ಯಕ್ತಿ ಅವರೇ ಕಾರಣ. ಹಾಗಾಗಿ ಈ ಕೃಷ್ಣಪ್ಪ ಅವರಿಗೆ ಈ ಒಂದು ವೇದಿಕೆಗೆ ಅದ್ಧೂರಿಯಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇದೇ ರೀತಿ ನನ್ನ ಎರಡು ಮಾತನ್ನ ಮುಂದುವರಿಸ್ತೀನಿ. ಅಣ್ಣ ಕೃಷ್ಣಣ್ಣ, ಇವತ್ತು ತಾನೇ ಹೇಳ್ತಾ ಇದ್ವಿ, ವೇದಿಕೆ ಮೇಲೆ ನಾವು 20 ಜನ ಕರೆದ ತಕ್ಷಣ ಬಂದು ಕೂತ್ಕೊತೀವಿ. ತದನಂತರ ನೆಕ್ಸ್ಟ್ ಮೀಟಿಂಗ್ವರೆಗೂ ಯಾರನ್ನೂ ಸಹ ಯಾರಿಗೂ ಮಾತಾಡ್ಸೋಕೆ ಹೋಗಲ್ಲ. ಇನ್ಕ್ಲೂಡಿಂಗ್ ನನ್ನೂ ಸೇರಿ ಒಂದು ಟಾಸ್ಕ್ನ ನೀವೇ ಹಿರಿಯರು ಆಗಿರೋದ್ರಿಂದ ನೀವೇ ಕೊಡಬೇಕು. ಈ ಮೆಂಬರ್ಶಿಪ್ ಡ್ರೈವ್ ಅಂತ ಏನು ನಾವು ಮಾಡ್ತಾ ಇದ್ದೀವಿ ಅದೇನು ಕಷ್ಟವಾದ್ದಲ್ಲ. ಎಲ್ಲರೂ ಇವತ್ತು ಆ್ಯಂಡ್ರಾಯ್ಡ್ ಸೆಟ್ಗಳನ್ನ ಇಟ್ಕೊಂಡವ್ರೆ. ಕೂಲಿ ಕಾರ್ಮಿಕನೂ ಸಹ ಇವತ್ತು ಆ್ಯಂಡ್ರಾಯ್ಡ್ ಮೊಬೈಲನ್ನು ಇಟ್ಕೊಂಡವ್ರೆ. ಆ ಆ್ಯಂಡ್ರಾಯ್ಡ್ ಮೊಬೈಲ್ ಅಂತದೇ ಅಲ್ಲ, ಮೊಬೈಲ್ ಸೆಲ್ ಫೋನಲ್ಲಿ ಯಾರು ಬೇಕಾ ಮೆಂಬರ್ಶಿಪ್ ಮಾಡೋ ಅಂಥದ್ದು ತಂತ್ರಜ್ಞಾನ ಇವತ್ತು ನಮ್ಮ ಪಕ್ಷ ಮಾಡಿದೆ. ಆ ಒಂದು ಸದಸ್ಯತ್ವ ಮೆಂಬರ್ಶಿಪ್ಪು ನಿಖಿಲ್ ಅಣ್ಣವ್ರು ಈ ಕ್ಷೇತ್ರಕ್ಕೆ ಬರೋಕ್ಕೂ ಮುಂಚೆ ಅವರು ಸೆಕೆಂಡ್ ಶೆಡ್ಯೂಲ್ ನಮಗೆ ಡೇಟ್ ಕೊಡ್ತಾರೆ ಬೆಂಗಳೂರು ನಗರದಲ್ಲಿ. ಅದಕ್ಕೂ ಮುಂಚೆ ನಾವು ಒಂದು 20,000ನಾದರೂ ಮೆಂಬರ್ಶಿಪ್ ಮಾಡಿದರೆ ಒಂದು ಅನುಕೂಲ ಆಗುತ್ತೆ, ನಾವು ಅವ್ರ ಮುಂದೆ ನಾವು ಕೊಡೋಕೆ ಒಂದು ಗೌರವ ಇರ್ತದೆ. 20,000 30,000 ಜನ ಸೇರಿಸ್ತೀವಿ, ನಮಗೇನು 20,000 ಮೆಂಬರ್ಶಿಪ್ ಮಾಡೋ ಅಂಥದ್ದು ದೊಡ್ಡದಲ್ಲ. ದಯಮಾಡಿ ಎಲ್ಲರೂ ಮುಖಂಡಗಳು ಈ ಜವಾಬ್ದಾರಿ ತಗೊಂಡ್ರೆ ಕಾರ್ಯಕರ್ತರು ಆಟೋಮೆಟಿಕ್ಕಾಗಿ ಪಕ್ಷ ಕಟ್ಬೋದು ಅಂತ ನಾನು ಕೇಳ್ಕೊಂತೀನಿ. ಅದೇ ರೀತಿ ಇದಕ್ಕಿಂದೆ 2023ರಲ್ಲಿ ಹಂಗಾಯ್ತು, 18ರಲ್ಲಿ ಹಂಗಾಯ್ತು ಅನ್ನೋದಕ್ಕಿಂತನೂ ಎರಡು ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ನಮ್ಮದೊಂದು ಪ್ರಾದೇಶಿಕ ಪಕ್ಷ ಇಷ್ಟು ಮಟ್ಟಿಗೆ ಹೋರಾಟ ಮಾಡ್ತಾ ಇದೆ ಅಂದರೆ ನಮ್ಮಲ್ಲೇ ಇರ್ತಕ್ಕಂಥ ಆತ್ಮಸ್ಥೈರ್ಯ ಹಾಗೂ ಪಕ್ಷದ ಕಾರ್ಯಕರ್ತರ ಬೆಂಬಲ. ಈ ಕಾರ್ಯಕರ್ತರನ್ನ ದಯಮಾಡಿ ಅಧ್ಯಕ್ಷರು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಸರ್ವೆ ಏನು ನಾವೇನು ಲಕ್ಷಗಟ್ಟಲೆ ಇಲ್ಲ, ತಮಗೆ ಗೊತ್ತಾಗ್ಬಿಡ್ತದೆ. ಆ ಕಾರ್ಯಕರ್ತನ ದಯಮಾಡಿ ಕೈ ಬಿಡಬೇಡಿ. ಈ ಕೃಷ್ಣನ ಆಶೀರ್ವಾದ ತಮ್ಮಲ್ಲಿದೆ. ತಾವೇನೋ ಒಂದು ಕೆಲಸ ಮಾಡಬೇಕು ಅಂತ ಮುಂದೆ ಬಂದಿದ್ದೀರಾ, ಆ ಕೆಲಸಕ್ಕೆ ಸದಾಕಾಲ ನಾವು ಆಗ್ಬೋದು, ನಮ್ಮ ಪಕ್ಷದ ಕಾರ್ಯಕರ್ತರಾಗ್ಬೋದು, ತಮ್ಮ ಜೊತೆ ನಿಂತ್ಕೊಂತೀವಿ. ಅದೇ ರೀತಿ ಕಡೆಯದಾಗಿ ಕಟ್ಟ ಕಡೆಯದಾಗಿ ಮೆಂಬರ್ಶಿಪ್ ಡ್ರೈವ್ನ ಮುಗಿಸಿದ ನಂತರ ಇದೇ ನಮ್ಮ ಯಲಹಂಕದಲ್ಲಿ. ಆದರೆ ನಾನು ಕೇಳ್ಕೊಳೋದು ಅಂದರೆ ಯಲಹಂಕ ನಗರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು. ದಾಸನಪುರ ಹೋಬಳಿಯಲ್ಲಿ ನಮ್ಮ ಪಕ್ಷದ ಶಕ್ತಿ ಇದೆ, ಈ ಕೃಷ್ಣನವ್ರ ಶಕ್ತಿ ಇದೆ, ಅಲ್ಲಿ ಜನ ಬರ್ತಾರೆ. ಪಕ್ಷ ಕಟ್ಟಬೇಕಾಗಿರೋದು ಯಲಹಂಕ ನಗರದಲ್ಲಾಗಿರೋದ್ರಿಂದ ಆ ಕಾರ್ಯಕ್ರಮ ನಿಖಿಲ್ ಅಣ್ಣವ್ರ ಕಾರ್ಯಕ್ರಮನ ನಾನು ಕೋರ್ಕೊಳೋದಿಷ್ಟೇ, ಯಲಹಂಕ ನಗರದಲ್ಲಿ ಮಾಡಬೇಕು ಅಂತ ನಾನು ಕೋರ್ಕೊಂತೀನಿ. ಈ ಎರಡು ಮಾತು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ, ಈ ವೇದಿಕೆಗೆ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾಕಿ, JDS ಪಕ್ಷಕ್ಕೆ, ಕುಮಾರಣ್ಣನಿಗೆ, ದೇವೇಗೌಡರಿಗೆ, ನಿಖಿಲ್ ಅಣ್ಣನಿಗೆ, ಈ ಕೃಷ್ಣಣ್ಣನಿಗೆ ಜೈ.